ಹಲೋ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲಿಂದ ಗಿಡಗಳನ್ನು ಕಲೆಕ್ಟ್ ಮಾಡ್ತೀನಿ ನೋಡಿ, ಅಲ್ಲಿಗೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಂದರೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡ್ಕೊಳ್ಳೋಣ ಅಲ್ವಾ? ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೀವು ಹೆಚ್ಚಾಗಿ ಲೈಕ್ ಮಾಡೋದ್ರಿಂದ ನಂಗೆ ಖುಷಿ ಕೊಡುತ್ತೆ. ಹಾಗೇನೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟು ನನಗೆ ಒಂದೊಂದು ಕೂಡ ತುಂಬ ಅಮೂಲ್ಯವಾದಂಥ ಮಾತುಗಳು ಸಿಗುತ್ತೆ, ಅದಕ್ಕೋಸ್ಕರ ನಿಮ್ಮ ಕಮೆಂಟು ನನಗೆ ತುಂಬಾ ಖುಷಿ ಕೊಡುತ್ತೆ. ಬನ್ನಿ ಹಾಗಿದ್ರೆ ನರ್ಸರಿಗೆ ಹೋಗೋಣ. ಈ ನರ್ಸರಿ ಬಂದ್ಬಿಟ್ಟು ಸಿರ್ಸಿನಲ್ಲಿ ಇರುವಂಥದ್ದು. ಸಿರ್ಸಿನಲ್ಲಿ ಎಲ್ಲಿರೋದು ಅಂದರೆ ಇದು ಚಿಪ್ಗಿನಲ್ಲಿ ಇರುವಂಥದ್ದು. ಸಸ್ಯ ತೋಟಗಾರಿಕಾ ನರ್ಸರಿ ಅಂತ ಹೇಳಿಬಿಟ್ಟು ಇದ್ರ ಹೆಸರು ಬಂದ್ಬಿಟ್ಟು. ಇಲ್ಲಿ ಇವಾಗ ನಿನ್ನೆ ತುಂಬ ರೀತಿಯಾದಂಥ ಗಿಡಗಳು ಬಂದಿದೆ. ಇವ್ರ ನಂಬರು ನನ್ನ ಹತ್ರ ಇರೋದ್ರಿಂದ ಅವರು ಸ್ಟೇಟಸ್ ಹಾಕಿದ್ದೇ ತಡ, ನಾವು ಕಾಲು ಕೀಳೋದೆಷ್ಟೊತ್ತಿಗೆ ಮನೆಯಿಂದ ಅಂತ ಕಾಯ್ತಾನೆ ಇದ್ವಿ. ಟೈಮ್ ಬಂದೇ ಬಿಡ್ತು. ಇವತ್ತು ಹೋಗಿದ್ವಿ, ಇವತ್ತು ನರ್ಸರಿಯಿಂದ ಗಿಡಗಳನ್ನು ತಗೊಂಡು ಬಂದ್ವಿ. ನಾನಿಲ್ಲಿ ಒಂದಿಷ್ಟು ಸೇವಂತಿಗೆ ಗಿಡಗಳನ್ನು, ಹಾಗೆ ಒಂದಿಷ್ಟು ಜರ್ಬೇರ ಗಿಡಗಳನ್ನು, ಹಾಗೆ ಒಂದಿಷ್ಟು ಕಲೋಂಚ ಗಿಡಗಳನ್ನು, ಹಾಗೆ ಜಿರೇನಿಯಂ ಗಿಡಗಳನ್ನು ಸ್ವಲ್ಪ ತಗೊಂಡು ಮನೆಗೆ ಬಂದೆ. ಹಾಗೆ ಒಂದು ಗುಲಾಬಿ ಗಿಡನ ಕೂಡ ತಗೊಂಡು ಬಂದಿದ್ದೀನಿ. ಇದಕ್ಕೂ ಮುಂಚೆ ರೀಸೆಂಟಾಗಿ ಒಂದು ವಾರ ಒಂದು ಹದಿನೈದು ದಿನದ ಹಿಂದೆ ಇವ್ರ ನರ್ಸರಿಗೆ ಹೋಗಿದ್ದೆ. ಆಗಲೂ ಅಷ್ಟೇ ಒಂದಿಷ್ಟು ಸೇವಂತಿಗೆ ಗಿಡಗಳನ್ನೆಲ್ಲ ತಂದಿದ್ದೆ. ಹಾಗೆಯೇ ಸುಮಾರು ಅಂತೋರಿಯಂ ಗಿಡಗಳು, ಹಾಗೆ ಪೀಸ್ ಲಿಲ್ಲಿ ಗಿಡಗಳನ್ನು, ಇಂಡೋರ್ ಪ್ಲಾಂಟ್ ಪ್ಲ್ಯಾಂಟ್ಗಳನ್ನೆಲ್ಲ ತಂದಿದ್ವಿ. ಕಣ್ಣಿಗೆ ಕುಕ್ಕು ಅಂತ ಗಿಡಗಳು ಎದುರೆದುರಿಗೆ ಇರಬೇಕಾದ್ರೆ ಬಿಟ್ಟು ಬರೋಕ್ಕಂತೂ ಮನಸ್ಸೇ ಆಗೋದಿಲ್ಲ. ನಾವು ಅವ್ರು ಹಾಕಿರುವಂಥ ಸ್ಟೇಟಸ್ನ ನೋಡಿಬಿಟ್ಟು ಹೋಗಿದ್ದೇನೋ ನಿಜ, ಆದರೆ ನನಗೆ ಬೇಕಾಗಿರುವಂಥ ಒಂದೇ ಒಂದು ಸೇವಂತಿಗೆ ಗಿಡಕ್ಕೋಸ್ಕರ ಹೋಗಿದ್ದೆ. ಆದರೆ ಅಲ್ಲಿ ಹೋಗಿ ನೋಡೋವರೆಗೂ ಆ ಸೇವಂತಿಗೆ ಗಿಡ ಖಾಲಿ ಆಗಿಬಿಡುತ್ತೆ ಮೇಡಮ್ ಅಂತ ಹೇಳಿಬಿಟ್ರು. ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ಉಳಿದಿದ್ದ ಕಲೋಂಚ ಗಿಡಗಳೆಲ್ಲ ನೋಡಿದ್ವಿ, ಹಾಗೆ ಕೆಲವು ಸೇವಂತಿಗೆ ಗಿಡನೆಲ್ಲ ಹಾಗೆ ತೊಗೊಂಬಂದ್ವಿ. ಈ ವಿಡಿಯೋನ ಮಾಡ್ತಾ ಇರೋದಕ್ಕೆ ತುಂಬ ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ. ಏನು ಗೊತ್ತಿದೆಯಾ, ಲಾಸ್ಟ್ ಟೈಮ್ ನಾನು ಗಾರ್ಡನ್ ಟೂರ್, ನಮ್ಮ sirsi gardening tour ಮಾಡಿದಾಗ ತುಂಬ ಜನ ಕೇಳ್ತಾಯಿದ್ರಿ, ಅಜೇಲಿಯ ಗಿಡಗಳನ್ನು ಎಲ್ಲಿಂದ ತರಿಸಿದ್ರಿ ಎಲ್ಲಿಂದ ತರಿಸಿದ್ರಿ ಅಂತ ಹೇಳಿಬಿಟ್ಟು ತುಂಬ ಜನ ಕೇಳ್ತಾಯಿದ್ರಿ. ಆದರೆ ನಾನು ಅಜೇಲಿಯ ಗಿಡಗಳನ್ನು ಇವ್ರ ಹತ್ರ ತರಿಸಿರಲಿಲ್ಲ. ಬಟ್ ನನಗೆ ಬೇರೆ ಕಡೆಯಿಂದ ಒಬ್ಬರು ತಂದು ಕೊಟ್ಟಿದ್ರು. ತುಂಬ ಜನ ಅಜೇಲಿಯ ಗಿಡ ಎಲ್ಲಿ ಸಿಗುತ್ತೆ ಹೇಳಿ ಪ್ಲೀಸ್, ಹೇಳಿ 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 ಅಂತ ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಇವ್ರ ಹತ್ರ ಅಜೇಲಿಯ ಕಲೆಕ್ಷನ್ ಬಂದಿದೆ. ತುಂಬ ಕಲರ್ಸ್ ಇಲ್ಲ, ಹಾಗೇನೆ ಸ್ವಲ್ಪನೇ ಕಲರ್ಸ್ ಇದೆ, ಗಿಡಗಳು ಕೂಡ ತುಂಬಾ ಕಡಿಮೆ ಇದೆ. ಯಾರು ಬೇಗ ಹೋಗಿ ತಗೊಳ್ತೀರೋ ಅವರಿಗೇನೆ ಸಿಗೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಿರ್ಸಿನಲ್ಲಿ ಯಾರಾದರೂ ಇದ್ದು ನನ್ನ ಹತ್ರ ಈ ಕ್ವಶನ್ನ ಕೇಳಿದರೆ ದಯವಿಟ್ಟು ಹೋಗ್ರಿ, ಈ ಟೈಮ್ನಲ್ಲಿ ಸಿಗ್ತಾ ಇದೆ ಹೋಗಿ. ನಾನು ಲಾಸ್ಟ್ ವೀಕ್ನಲ್ಲಿ ಹೋದಾಗ ಒಂದ ಎರಡು ಗಿಡ ಇತ್ತು, ಇವಾಗ ಮತ್ತೆ ಗಿಡಗಳು ಬಂದಿದೆ, ಮತ್ತೆ ಅವರು ಗಿಡಗಳನ್ನು ಸೇಲ್ ಮಾಡ್ತಾ ಇದ್ದಾರೆ ಅಜೇಲಿಯ ಗಿಡಗಳು. ಯಾರಿಗಾದರೂ ಬೇಕಾದರೆ ಬೇಗನೆ ಹೋಗ್ರಿ, ಅಜೇಲಿಯ ಗಿಡಗಳನ್ನು ತೋರಿಸ್ತೀನಿ ನೋಡಿ. ಇವಾಗ ಮುಂದೆ ಬರ್ತಾ ಇರುವಂಥ ಗಿಡಗಳಿದೆ ನೋಡಿ, ಇಲ್ಲಿ ಉಳಿದಿರೋ ಅಂಥ ಗಿಡಗಳಷ್ಟೇ ಇರೋದು, ಒಂದು ಐದಾರು ಗಿಡಗಳು ಅಷ್ಟೇ ಇದೆ. ಈ ಕಲರ್ ನನ್ನ ಹತ್ರ ಇಲ್ಲ, ಆದರೆ ನನಗೆ ಇವತ್ತು ತರಕ್ಕೆ ಮನಸ್ಸಿರಲಿಲ್ಲ, ಅದಕ್ಕೆ ತರಲಿಲ್ಲ.
ಹಾಗೆ ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆ ಟೈಮ್ನಲ್ಲಿ ನಾನು ರೆಡ್ ಕಲರಿಂದ ಒಂದು ಕಲೆಕ್ಷನ್ ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿಬಿಟ್ಟು ರೆಡ್ ಕಲರ್ ಅಜೇಲಿಯಾ ಗಿಡನ ಕಲೆಕ್ಟ್ ಮಾಡ್ಕೊಂಬಂದ್ವಿ. ಹಾಗೆಯೇ ಇಲ್ಲಿ ಕಾಣಿಸ್ತದಲ್ಲ ಪಿಂಕ್ ಕಲರ್ ಸೇವಂತಿಗೆ ಗಿಡ, ಆ ಸೇವಂತಿಗೆ ಗಿಡ, ಹಾಗೆ ಇಲ್ಲಿ ಡಬಲ್ ಕಲರಿನ ಸೇವಂತಿಗೆ ಇದೆಯಲ್ಲ ಆ ಸೇವಂತಿಗೆ ಗಿಡನ ತೊಗೊಂಡು ಬಂದ್ವಿ. ಹಾಗೆಯೇ ಇವ್ರ ಹತ್ರ ಕೆಲವು ಹ್ಯಾಂಗಿಂಗ್ ಪಾಟ್ಸ್ ಕೂಡ ಇದೆ. ಅಂದರೆ ಈ ರೀತಿಯಾದಂಥ ಹ್ಯಾಂಗಿಂಗ್ ಪಾಟ್ಸು, ಹಾಗೆ ತುಂಬ ರೀತಿ ಕಲೆಕ್ಷನ್ಸ್ ಇದೆ. ಅಂದರೆ ಹ್ಯಾಂಗಿಂಗ್ ಸ್ಪಾಟ್ ಹ್ಯಾಂಗಿಂಗ್ ಪಾಟ್ಸ್ ಎಲ್ಲ ಇರುತ್ತಲ್ವ, ಅದೆಲ್ಲ ತುಂಬ ಕಲ್ ಇದು ರೀತಿನಲ್ಲಿದೆ. ಒಂದು ಹತ್ತು ಹದಿನೈದು ಇದೆ ಅಷ್ಟೇ, ಜಾಸ್ತಿ ಅಂದರೆ ಜಾಸ್ತಿ ಕೂಡ ಇಲ್ಲ. ಇವಾಗ ತುಂಬ ಖಾಲಿ ಆಗ್ತಾ ಬಂದಿದೆ. ಹಾಗೆಯೇ ನಿಮಗೆ ಪಾಟ್ಸ್ ಏನಾದರೂ ಬೇಕು ಅಂತ ಹೇಳಿದರೆ ಪಾಟ್ ಕೂಡ ಇವ್ರ ಹತ್ರನೇ ಸಿ ತುಂಬ ರೀತಿಯಾದಂಥ ಪಾಟ್ಸ್ ಕೂಡ ಇವ್ರ ಹತ್ರ ಇದೆ. ಅಂದರೆ ಇವಾಗ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇಡೋದಕ್ಕೆ ಡಿಸೈನ್ ಡಿಸೈನ್ ಆಗಿರುವಂಥ ಪಾಟ್ನ ನಾವು ಇಷ್ಟಪಡ್ತೀವಲ್ವ, ಅದಕ್ಕೋಸ್ಕರ ಆ ರೀತಿ ಪಾಟ್ಸ್ ಇದೆ, ನರ್ಸರಿ ಪಾಟ್ಸ್ ಇದೆ, ಸಣ್ಣ ಸೈಜಿಂದು ದೊಡ್ಡ ಸೈಜಿಂದು. ನಾವು ಗಿಡ ಹಾಕಬೇಕು ಅಂದರೆ ಸಣ್ಣ ಸಣ್ಣ ಪಾಟ್ಸ್ ಎಲ್ಲ ಬರುತ್ತಲ್ಲ, ಆ ಪಾಟ್ಸು ಎಲ್ಲ ಇದೆ ಇವ್ರ ಹತ್ರ. ಹಾಗೆಯೇ ಇದು ನೋಡಿ, ಇದು ಜಿರೇನಿಯಂ ಗಿಡಗಳು. ನಾನು ಈ ಜಿರೇನಿಯಂ ಗಿಡದಲ್ಲಿ ಫಸ್ಟಿಗೆ ಒಂದು ಕಲರ್ ತೋರಿಸಿದ್ನಲ್ಲ ಅದು, ಮತ್ತು ವೈಟ್ ಹಾಗೆ ಪಿಂಕ್ ಶೇಡ್ ಇರುವಂತಹ ಎರಡು ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ನಾನು ಒಂದು ಮರ್ತೆ ಏನಂದರೆ ಅದು ಲಾಸ್ಟಿಗೆ ನನಗೆ ನೆನಪಾಯಿತು. ಏನಂದರೆ ನಾನು ಅಯ್ಯೋ ಈ ವಿಡಿಯೋ ಮಾಡಬೇಕಾದ್ರೆ ನಾನು ತೊಗೊಂಡಿರೋ ಗಿಡಗಳನ್ನೇ ತೋರಿಸಿಲ್ವಲ್ಲ ಅಂತ ಹೇಳಿಬಿಟ್ಟು. ಜೊತೆಗೆ ಇವಾಗ ನೋಡಿ ಇಲ್ಲೊಂಥರ ಎಲೆ ಮೇಲೆ ಡಿಸೈನ್ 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 ಇದೆ ಅಲ್ವಾ, ಇದು ಕೂಡ ನಾವು ಲಾಸ್ಟ್ ಟೈಮ್ ತೊಗೊಂಬಂದಿದ್ವಿ. ಹಾಗೆಯೇ ಇದು ಯೆಲ್ಲೋ ಕಲರ್ನಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ನಾನು ನಿನ್ನೆನೇ ರಿಪೋರ್ಟಿಂಗ್ ವಿಡಿಯೋ ಹಾಕಿದ್ನಲ್ಲ, ಆ ರಿಪೋರ್ಟಿಂಗ್ ವಿಡಿಯೋದಲ್ಲಿ ಇರುವಂಥ ಯೆಲ್ಲೋ ಮತ್ತು ಗ್ರೀನ್ ಮಿಕ್ಸ್ ಇರುವಂತಹ ಸೇವಂತಿಗೆ ಗಿಡ, ಇದು ಕೂಡ ಅವ್ರ ಹತ್ರ ಕಲೆಕ್ಷನ್ ಬಂದಿದೆ. ಹಾಗೆಯೇ ಇನ್ನೊಂದು ಕಲೆಕ್ಷನ್ ಇದೆ, ಯಾವುದು ಅಂದರೆ ವೈಟ್ ಕಲರಿಗೆ ಗ್ರೀನ್ ಕಲರ್ ಶೇಡ್ ಬಂದಿರುವಂತಹದ್ದು ಒಂದು ತುಂಬಾ ಚೆನ್ನಾಗಿದೆ ಆ ಸೇವಂತಿಗೆ ಗಿಡ ಅಂತೂ. ನಾನು ಲಾಸ್ಟ್ ಟೈಮು ಅದು ವೈಟಿಗೆ ಗ್ರೀನ್ ಕಲರ್ ಶೇಡ್ ಇರೋದು, ಹಾಗೆ ಯೆಲ್ಲೋಗೆ ಗ್ರೀನ್ ಕಲರ್ ಶೇಡ್ ಇರುವಂಥ ಸೇವಂತಿಗೆ ಗಿಡದ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಹಾಗೆ ಇದು ನೋಡಿ, ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸು, ಹ್ಯಾಂಗಿಂಗ್ ಪಾಟ್ಸ್ನ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ ಇವರು. ಈ ಗಿಡಗಳು ಕೂಡ ನನ್ನ ಹತ್ರ ಇದೆ. ನಾನು ಕೆಲವೊಂದಿಷ್ಟು ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ ಏನು ಮಾಡಿದ್ದೀನಿ ಅಂದರೆ ಮೀಶೋದಿಂದ ತರಿಸಿದ್ನಿ. ಇವಾಗ ಲಾಸ್ಟಿಗೆ ತೋರಿಸಿದ್ನಲ್ಲ ಅದು ಬಂದುಬಿಟ್ಟು ಪ್ರಿನ್ಸಸ್ ಫ್ಲವರ್ ಅಂತ ಹೇಳಿಬಿಟ್ಟು, ಆ ಪ್ರಿನ್ಸಸ್ ಫ್ಲವರ್ ಕೂಡ ಅಷ್ಟೇ ಹೂ ಬಿಟ್ಟರೆ ಅಂತೂ ಸಕ್ ಸಿಕ್ಕಾಪಟ್ಟೆ ಹೂ ಬಿಡುತ್ತೆ. ನಾನು ಲಾಸ್ಟ್ ಟೈಮ್ನಲ್ಲಿ ಒಂದು ಶಾರ್ಟ್ ವೀಡಿಯೋನ ಹಾಕಿದ್ದೀನಿ, ಅದರಲ್ಲಿದೆ ಪರ್ಪಲ್ ಕಲರ್ ಶಾರ್ಟ್ ವೀಡಿಯೋನ ಹಾಕಿದ್ದೀನಿ, ಅದರಲ್ಲಷ್ಟೇ ಸಿಕ್ಕಾಪಟ್ಟೆ ಹೂ ಬಿಟ್ಟಿದೆ ಮಾತ್ರ. ನಾನು ಅದ್ರದ್ದು ಕಲೆಕ್ಷನ್ ಕೂಡ ಈ ಸಲ ತೊಗೊಂಬಂದಿದ್ದೀನಿ. ಲಾಸ್ಟ್ ಟೈಮ್ ನನ್ನ ಹತ್ರ ಪರ್ಪಲ್ ಇತ್ತಲ್ಲ, ಈ ಸಲ ನಾನು ವೈಟ್ ಕಲರ್ದು ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಹಾಗೆಯೇ ಇವ್ರ ಹತ್ರ ತುಂಬ ರೀತಿಯಾದಂಥ ಹೂವಿನ ಗಿಡ ಅಷ್ಟೇ ಅಲ್ಲ, ಇವ್ರ ಹತ್ರ ತೆಂಗಿನ ಸಸಿಗಳು, ಹಾಗೆಯೇ ರುಮ್ಟಾನ್ ಸಸಿಗಳು, ಪೇರ್ಲೆ ಹಣ್ಣಿನ ಸಸಿಗಳು, ಚಿಕ್ಕು ಹಣ್ಣಿನ ಸಸಿಗಳು, ಹಾಗೆ ಇಲ್ಲಿ ಕೆಲವೊಂದಷ್ಟಕ್ಕೆ ಹೆಸರು ಬರ್ತಿರ್ಲಿಲ್ಲ ಮತ್ತು ಅದರ ಹೆಸರು ಕೂಡ ನನಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ವಿವರ ಕೊಡೋದಕ್ಕೆ ಹೋಗಲ್ಲ, ನಂಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ನಿಮಗೆ ಹೇಳ್ಬಾರ್ದು, ಅದಕ್ಕೋಸ್ಕರ ಗೊತ್ತಿರೋದಷ್ಟನ್ನೇ ಹೇಳ್ತಿದ್ದೀನಿ. ಹಾಗೆಯೇ ಕೆಲವೊಬ್ಬರು ಕೇಳ್ತಿರಲ್ವ ಕಮಲದ ಗಿಡ ಎಲ್ಲಿಂದ ತರಿಸ್ತೀರಾ ಅಂತ ಹೇಳಿಬಿಟ್ಟು, ಇವ್ರ ಹತ್ರನೂ ಕಮಲದ ಗಿಡ ಕೂಡ ಇದೆ, ಬೇಕಂದರೂ ಹೋಗ್ಬೋದು.
ಆದರೆ ಹೋಗೋ ಹಾಗಿದ್ರೆ, ಕಮಲದ ಗಿಡಕ್ಕೋಸ್ಕರ ಹೋಗೋ ಹಾಗಿದ್ರೆ ದಯವಿಟ್ಟು ಮಳೆಗಾಲದಲ್ಲಿ ಹೋಗಬೇಡಿ, ಆದಷ್ಟು ಬೇಸಿಗೆಗಾಲದಲ್ಲಿ ಹೋಗೋ ಪ್ರಯತ್ನನ ಪಡಿ. ಬೇಸಿಗೆಗಾಲದಲ್ಲಿ ಕಮಲದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಏಕೆಂದರೆ ನಾನು ಇದೇ ರೀತಿಯಾದಂಥ ವೀಡಿಯೋಸ್ನ ಮತ್ತೆ ಮುಂದೆ ಮುಂದೆ ಹಾಕ್ತಾ ಇರ್ತೀನಿ. ಕುಕ್ಕಿಂಗ್ ವೀಡಿಯೋಸ್ನ ಹಾಗೆ ಗಾರ್ಡನಿಂಗ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. Thanks for watching. Love you all. Bye bye.